ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಎಚ್ ಒನ್ ಬಿ ವೀಸಾ ಶುಲ್ಕ ಏರಿಕೆಯ ಬಿಸಿ ಈಗಾಗಲೇ ಭಾರತೀಯರಿಗೆ ತಟ್ಟಲಾರಂಭಿಸಿದೆ. ಇದೇ ಹೊತ್ತಲ್ಲಿ ಅಮೆರಿಕಕ್ಕೆ ದೊಡ್ಡ ಗಂಡಾಂತರವೊಂದು ಕಾದಿದ್ಯಾ? ವಿಶ್ವದ ದೊಡ್ಡಣ್ಣನ ಆರ್ಥಿಕತೆಗೆ ಕಂಟಕ ಎದುರಾಗಲಿದ್ಯಾ? ಹೌದು, ಇಂಥದ್ದೊಂದು ಸ್ಫೋಟಕ ಎಚ್ಚರಿಕೆಯನ್ನ ನೀಡಿದ್ದು ಬೇರೆ ಯಾರೂ ಅಲ್ಲ, ಅಮೆರಿಕದ ಅತಿ ದೊಡ್ಡ ಬ್ಯಾಂಕ್ ಜೆಪಿ ಮಾರ್ಗನ್ನ ಮುಖ್ಯಸ್ಥ, ಜಗತ್ತಿನ ಅತ್ಯಂತ ಪ್ರಭಾವಿ ಬ್ಯಾಂಕರ್ ಜೆಮೀ ಡೈಮನ್. ಒಂದು ಸಂದರ್ಶನದಲ್ಲಿ ಅವರು ಆಡಿದ ಮಾತುಗಳು ಈಗ ಇಡೀ ಜಗತ್ತಿನಲ್ಲಿ ಸಂಚಲನ ಮೂಡಿಸಿದೆ. ಅದೇ ಸಮಯದಲ್ಲಿ ಅವರು ಭಾರತೀಯರಿಗೆ ಒಂದು ಸಿಹಿ ಸುದ್ದಿಯ ಸುಳಿವನ್ನು ನೀಡಿದ್ದಾರೆ. ಏನದು? ಬನ್ನಿ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಮೆರಿಕಕ್ಕೆ ಜೆಮೀ ಡೈಮನ್ ಎಚ್ಚರಿಕೆ ಗಂಟೆ. ಜೆಮೀ ಡೈಮನ್ ಅಮೆರಿಕದ ಆರ್ಥಿಕತೆಯ ನಾಡಿಮಿಡಿತ ಬಲ್ಲವರು. ಇತ್ತೀಚೆಗೆ ಬಿಬಿಸಿಗೆ ನೀಡಿದ ಒಂದು ವಿಶೇಷ ಸಂದರ್ಶನದಲ್ಲಿ ಅವರು ಅಮೆರಿಕದ ಷೇರು ಮಾರುಕಟ್ಟೆಯ ಬಗ್ಗೆ ಆತಂಕಕಾರಿ ಭವಿಷ್ಯ ನುಡಿದಿದ್ದಾರೆ. ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ಈಗ ಕಾಣಿಸ್ತಾ ಇರೋದಕ್ಕೂ ಹೆಚ್ಚಿನ ಕುಸಿತದ ಅಪಾಯ ಇದೆ. ಈ ಬಗ್ಗೆ ನಾನು ಇತರರಿಗಿಂತ ಹೆಚ್ಚು ಚಿಂತಿತನಾಗಿದ್ದೀನಿ ಅಂತ ಡೈಮನ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ದೊಡ್ಡ ಕುಸಿತ ಮುಂದಿನ ಆರು ತಿಂಗಳಿನಿಂದ ಎರಡು ವರ್ಷಗಳ ಒಳಗೆ ಸಂಭವಿಸಬಹುದು ಅಂತಲೂ ಅವರು ಅಂದಾಜಿಸಿದ್ದಾರೆ. ಹಾಗಾದ್ರೆ ಡೈಮನ್ ಅವರ ಈ ಆತಂಕಕ್ಕೆ ಕಾರಣ ಆದ್ರೂ ಏನು? ಮುಖ್ಯವಾಗಿ ಅವರು ಮೂರು ಅಂಶಗಳನ್ನು ಉಲ್ಲೇಖಿಸಿದ್ದಾರೆ. ಅದರಲ್ಲಿ ಒಂದು ಭೌಗೋಳಿಕ ರಾಜಕೀಯ ಪರಿಸ್ಥಿತಿ, ಅಂದ್ರೆ ಜಗತ್ತಿನಾದ್ಯಂತ ನಡೀತಾ ಇರುವ ಯುದ್ಧಗಳು ಮತ್ತು ಸಂಘರ್ಷಗಳು. ಎರಡನೆಯದ್ದು ವಿತ್ತೀಯ ವೆಚ್ಚ. ಅಮೆರಿಕ ಹಾಗೂ ವಿಶ್ವದ ಸರ್ಕಾರಗಳು ಮಿತಿಮೀರಿದ ಖರ್ಚು ಮಾಡ್ತಾ ಇವೆ ಅಂತ ಅವರು ಹೇಳಿದ್ದಾರೆ. ಮೂರನೆಯದ್ದು ವಿಶ್ವದ ಸೇನಾಧೀಕರಣ, ಅಂದ್ರೆ ದೇಶಗಳು ಸೇನಾ ಶಕ್ತಿಯ ಮೇಲೆ ಹೆಚ್ಚು ಹಣ ಹೂಡ್ತಾ ಇವೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಈ ಎಲ್ಲ ಅನಿಶ್ಚಿತತೆಗಳು ಸೇರಿ ಮಾರುಕಟ್ಟೆಗೆ ದೊಡ್ಡ ಅಪಾಯ ಎದುರಾಗಿದೆ ಅಂತ ಜೆಮೀ ಡೈಮನ್ ತಿಳಿಸಿದ್ದಾರೆ. ಇತ್ತೀಚೆಗೆ ಷೇರು ಮಾರುಕಟ್ಟೆಯ ಭಾರಿ ಬೆಳವಣಿಗೆಗೆ ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ಮೇಲಿನ ಹೂಡಿಕೆಯೇ ಕಾರಣ ಆಗಿತ್ತು. ಆದ್ರೆ ಡೈಮನ್ ಇದನ್ನು ಒಂದು ಅಪಾಯಕಾರಿ ಬೆಳವಣಿಗೆ ಅಂತ ವಿಶ್ಲೇಷಿಸಿದ್ದಾರೆ. ಎಐ ನಿಜಕ್ಕೂ ಒಂದು ಕ್ರಾಂತಿಕಾರಿ ತಂತ್ರಜ್ಞಾನ. ಆದ್ರೆ ತೊಂಬತ್ತರ ದಶಕದಲ್ಲಿ ಇಂಟರ್ನೆಟ್ ಕಂಪನಿಗಳ ವಿಷಯದಲ್ಲಿ ಆದಂಥ ಡಾಟ್ ಕಾಮ್ ಬೂಮ್ ಈಗ ಎಐ ಹೆಸರಿನಲ್ಲಿ ನಡೀತಾ ಇದೆ. ಎಐ ಮೇಲೆ ಹೂಡಿಕೆ ಮಾಡಿದ ಬಹಳಷ್ಟು ಜನ ನಷ್ಟ ಆಗುವ ಸಾಧ್ಯತೆ ಇದೆ. ಎಲ್ಲ ಕಾರು ಕಂಪನಿಗಳು ಯಶಸ್ವಿಯಾಗ್ಲಿಲ್ಲ, ಹಾಗೇನೆ ಎಲ್ಲ ಎಐ ಕಂಪನಿಗಳು ಯಶಸ್ವಿಯಾಗಲ್ಲ ಅಂತ ಅವರು ಬುದ್ಧಿವಂತಿಕೆಯ ಮಾತುಗಳನ್ನಾಡಿದ್ದಾರೆ. ಬದಲಾದ ಅಮೆರಿಕ ಮತ್ತು ಭಾರತಕ್ಕೆ ಕಾದಿದೆ ಒಂದು ಸಿಹಿ ಸುದ್ದಿ. ಸಂದರ್ಶನದಲ್ಲಿ ಡೈಮನ್, ಅಮೆರಿಕ ಈಗ ಜಾಗತಿಕ ಮಟ್ಟದಲ್ಲಿ ಕಡಿಮೆ ನಂಬಿಕಸ್ಥ ಪಾಲುದಾರನಾಗಿದೆ ಅಂತ ಗಂಭೀರ ವಿಷಯ ಹೇಳಿದ್ದಾರೆ. ಇದೇ ವೇಳೆ ಅವರು ಭಾರತೀಯರಿಗೆ ಖುಷಿ ಕೊಡುವ ಸುದ್ದಿಯೊಂದನ್ನು ಹೊರಹಾಕಿದ್ದಾರೆ. ಭಾರತ ಮತ್ತು ಅಮೆರಿಕದ ನಡುವೆ ಶೀಘ್ರದಲ್ಲೇ ಒಂದು ಪ್ರಮುಖ ವ್ಯಾಪಾರ ಒಪ್ಪಂದ ಏರ್ಪಡುವ ಸಾಧ್ಯತೆ ಇದೆ ಅಂತ Jamie Dimon ಸುಳಿವು ನೀಡಿದ್ದಾರೆ. ರಷ್ಯಾದಿಂದ ತೈಲ ಖರೀದಿಸಿದ್ದಕ್ಕಾಗಿ ಭಾರತದ ಮೇಲೆ ಅಮೆರಿಕ ವಿಧಿಸಿದ್ದ ಹೆಚ್ಚುವರಿ ಸುಂಕಗಳನ್ನು ಕಡಿಮೆ ಮಾಡಲು ಮಾತುಕತೆಗಳು ನಡೀತಿವೆ. ಈ ಮಾತುಕತೆಗಳು ಈಗ ಅಂತಿಮ ಹಂತದಲ್ಲಿವೆ. ಇದೇ ಹೊತ್ತಲ್ಲಿ ಡೈಮನ್, ಭಾರತದ ಜೊತೆ ಸಂಬಂಧ ಸುಧಾರಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಇದೀಗ ಈ ಒಪ್ಪಂದಕ್ಕೆ ಟ್ರಂಪ್ ಸರ್ಕಾರದ ಅಧಿಕಾರಿಗಳು ಸಿದ್ಧರಿದ್ದಾರೆ ಅಂತ ನನಗೆ ಮಾಹಿತಿ ಬಂದಿದೆ ಅಂದಿದ್ದಾರೆ. ಈಗ ಆ ಸುಳಿವು ನಿಜವಾಗಿದೆ. ಹೌದು, ಜೆಮೀ ಡೈಮನ್ ಹೇಳಿದ ಬೆನ್ನಲ್ಲೇ ಒಂದು ದೊಡ್ಡ ಬೆಳವಣಿಗೆ ನಡೆದಿದೆ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಸ್ನೇಹಿತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ನೇರವಾಗಿ ಮಾತುಕತೆ ನಡೆಸಿದ್ದಾರೆ. ಈ ಮಾತುಕತೆಯಲ್ಲಿ ಭಾರತ ಅಮೆರಿಕ ನಡುವಿನ ವ್ಯಾಪಾರ ಮಾತುಕತೆಗಳು ಸಕಾರಾತ್ಮಕವಾಗಿ ಮುಂದುವರಿತಾ ಇರೋದನ್ನ ಇಬ್ಬರು ನಾಯಕರು ಖಚಿತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ನವೆಂಬರ್ ಒಳಗಾಗಿ ಈ ಒಪ್ಪಂದವನ್ನ ಅಂತಿಮಗೊಳಿಸುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಒಂದೊಮ್ಮೆ ಜೆಪಿ ಮಾರ್ಗನ್ ಮುಖ್ಯಸ್ಥರು ತಮ್ಮ ಅಪರೂಪದ ಸಂದರ್ಶನದಲ್ಲಿ ಹೇಳಿದ ಸುದ್ದಿ ನಿಜವಾದ್ರೆ, ಅಮೆರಿಕ ಭಾರತ ಒಪ್ಪಂದಕ್ಕೆ ಒಪ್ಪಿಕೊಂಡ್ರೆ ಇಂಡಿಯಾದ ವ್ಯಾಪಾರ ವಹಿವಾಟಿಗೆ ದೊಡ್ಡ ಉತ್ತೇಜನ ಸಿಗಲಿದೆ. ರಾಜಕೀಯಕ್ಕೆ ಬರ್ತಾರ ಸೆಲೆಬ್ರಿಟಿ ಬ್ಯಾಂಕರ್? ಜೆಮೀ ಡೈಮನ್ ಅವರನ್ನ ನೋಡಿದ್ರೆ ಅವರು ಬ್ಯಾಂಕ್ ಸಿಇಒಗಿಂತ ಒಬ್ಬ ರಾಕ್ ಸ್ಟಾರ್ನಂತೆ ಕಾಣಿಸ್ತಾರೆ. ಅವರ ಪ್ರಭಾವ ಎಷ್ಟಿದೆ ಅಂದ್ರೆ ಅವರನ್ನ ಅಮೆರಿಕಾದ ಹಣಕಾಸು ಸಚಿವ ಅಥವಾ ಅಧ್ಯಕ್ಷ ಅಭ್ಯರ್ಥಿ ಅಂತಲೂ ಬಿಂಬಿಸಲಾಗಿತ್ತು. ಈ ಬಗ್ಗೆ ಅವರನ್ನೇ ಕೇಳಿದಾಗ, ರಾಜಕೀಯ ನನ್ನ ಪಟ್ಟಿಯಲ್ಲಿಲ್ಲ, ಆದ್ರೆ ಯಾರಾದರೂ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ರೆ ನಾನದನ್ನ ಖಂಡಿತ ತೆಗೆದುಕೊಳ್ತೀನಿ ಮತ್ತು ಉತ್ತಮ ಕೆಲಸವನ್ನು ಮಾಡ್ತೀನಿ ಅಂತ ತಮಾಷೆಯಾಗಿ ಉತ್ತರಿಸಿದ್ದಾರೆ. ಒಟ್ಟಿನಲ್ಲಿ ಜೆಮೀ ಡೈಮನ್ ಅವರ ಮಾತುಗಳು ಒಂದು ಕಡೆ ಅಮೆರಿಕದ ಆರ್ಥಿಕತೆಯ ಬಗ್ಗೆ ಎಚ್ಚರಿಕೆಯ ಗಂಟೆ ಬಾರಿಸಿದ್ರೆ, ಮತ್ತೊಂದೆಡೆ ಅಮೆರಿಕ ಭಾರತ ಸಂಬಂಧದಲ್ಲಿ ಹೊಸ ಭರವಸೆಯ ಕಿರಣವನ್ನು ಮೂಡಿಸಿದೆ. ಅಮೆರಿಕದ ಮಾರುಕಟ್ಟೆ ಕುಸಿದ್ರೆ ಅದರ ಪರಿಣಾಮ ಇಡೀ ಜಗತ್ತಿನ ಮೇಲಾಗಲಿದೆ. ಅದರಲ್ಲೂ ನಮ್ಮ I T ಕಂಪನಿಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ. ಆದರೆ ಭಾರತದೊಂದಿಗಿನ ವ್ಯಾಪಾರ ಒಪ್ಪಂದ ನಮ್ಮ ದೇಶಕ್ಕೆ ಶುಭ ಸುದ್ದಿ ತರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೆಮೀ ಡೈಮನ್ ಅವರ ಭವಿಷ್ಯ ನಿಜವಾಗಲಿದೆಯಾ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.